ದ್ವಾಪರ ಯುಗದಲ್ಲಿ ಮಥುರಾ ನಗರ ಇರುತ್ತೆ. ಅಲ್ಲಿ ಉಗ್ರಸೇನ ಎಂಬ ಮಹಾರಾಜ ಆಳ್ತಾ ಇರ್ತಾನೆ ಆ ನಗರವನ್ನು. ಅವನಿಗೆ ಒಬ್ಬ ಕಂಸ ಅಂತ ಮಗ ಇರ್ತಾನೆ. ಅವನು ತುಂಬ ದುಷ್ಟ. ತಂದೆಯನ್ನೇ ಸೆರೆಮನೆಗೆ ಹಾಕಿ ಅವನೇ ರಾಜ್ಯನ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಕಂಸನಿಗೆ ದೇವಕಿ ಅಂತ ಒಬ್ಬಳು ತಂಗಿ ಇರ್ತಾಳೆ. ಅವಳಿಗೆ ವಾಸುದೇವ ಎಂಬುವನನ್ನು ಕೊಟ್ಟು ಮದುವೆ ಮಾಡ್ತಾನೆ ಕಂಸ. ಹಂಗೆ ಮೆರವಣಿಗೆ ತಾನೇ ರಥ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ ಕಂಸ. ಅವರಿಬ್ಬರು ಮೆರವಣಿಗೆ. ಅಶರೀರವಾದ ಒಂದು ವಾಣಿ ಬರುತ್ತೆ ಆಕಾಶದಿಂದ. ಏನಂತಂದರೆ, ದೇವಕಿಗೆ ಹುಟ್ಟುವ 8ನೇ ಮಗುವಿನಿಂದ ನಿನಗೆ ನಿನ್ನ ವಧೆಯಾಗುತ್ತೆ. ಅಂದರೆ ದೇವಕಿಗೆ ಹುಟ್ಟುವ 8ನೇ ಮಗುವಿಂದ ನಿನ್ನ ಸತ್ತೋಗ್ತೀಯ ಅಂತ ಆ ವಾಣಿ ಹೇಳುತ್ತೆ. ಕಂಸನಿಗೆ ಅಲ್ಲೇ ಕೋಪ ಬರುತ್ತೆ, ಕುದೀತಾನೆ, ದೇವಕಿಯನ್ನು ಅಲ್ಲೇ ಸಾಯ್ಸೋಕ್ಕೆ ಹೋಗ್ತಾನೆ. ಆದರೆ ವಾಸುದೇವ ಬಂದು ತಡಿತಾನೆ. ನಮಗೆ ಹುಟ್ಟುವ 8ನೇ ಮಗುವನ್ನು ನಾವೇ ಬಂದು ನಿಮಗೆ ಕೊಡ್ತೀವಿ ಅಂತ ವಾಸುದೇವ ಕಂಸನಿಗೆ ಹೇಳ್ತಾನೆ. ಕಂಸ ಆಯ್ತಂತ ಹೇಳ್ತಾನೆ. ಆಯಿತು ಅಂತ ಒಪ್ಕೊಂಡು ದಂಪತಿಗಳನ್ನೆಲ್ಲ, ಅವರಿಬ್ಬರು ದಂಪತಿಯನ್ನು ಸೆರೆಮನೆಗೆ ಕಳಿಸ್ತಾನೆ. ಅಲ್ಲಿ ದೇವಕಿಗೆ ಹುಟ್ಟುವ ಒಂದೊಂದು ಮಗುವನ್ನು ಕಂಸ ಕೊಲ್ತಾ ಬರ್ತಾನೆ. ವಸುದೇವನಿಗೆ 8ನೇ ಮಗು ಆಗುತ್ತೆ. ಅವನೇ ಮಹಾವಿಷ್ಣುವಿನ ಅವತಾರ ಶ್ರೀಕೃಷ್ಣ. ಆ ಮಗುನ ಹೆಂಗಾದರೂ ಕಾಪಾಡ್ಕೋಬೇಕಂತ ವಸುದೇವ ಮತ್ತು ದೇವಕಿ ದೇವರ ಹತ್ರ ಬೇಡ್ಕೊತಾರೆ. ಹೇಗೋ ಭಗವಂತನ ಕೃಪೆಯಿಂದ ವಸುದೇವ ದೂರದ ಗೋಕುಲದಲ್ಲಿ ನಂದಗೋಪನ ಮನೆಯಲ್ಲಿ ಅಲ್ಲಿ ಹೋಗಿ ಕೃಷ್ಣನನ್ನು ಅಲ್ಲಿ ಬಿಟ್ಟು ನಂದನ ಹೆಂಡತಿ ಆಗಿರೋ ಯಶೋದೆಗೆ ಜನಿಸಿದ್ದ ಹೆಣ್ಣು ಮಗನ ಅಲ್ಲಿಂದ ತರ್ತಾನೆ. ತಂದು ಕಂಸ ಆ ಹೆಣ್ಣು ಮಗನ್ನು ಕೊಲ್ಲಕ್ಕೆ ಮುಂದಾಗ್ತಾನೆ, ತನ್ನ ಶತ್ರು ಎಂದು. ಆವಾಗ ಆ ಮಗು ಅವನಿಗೆ ಕೈಗೆ ಸಿಗೋದಿಲ್ಲ. ಆ ಮಗು, ಎಲ್ಲವೋ ಮೂರ್ಖ ಕಂಸ, ನಿನ್ನನ್ನು ಕೊಲ್ಲುವ ಮಗು ಗೋಕುಲದಲ್ಲಿ ಬೆಳೀತಾ ಇದ್ದಾನೆ ಅಂತ ಹೇಳಿ ಅದು ಮಾಯ ಆಗುತ್ತೆ. ಕೃಷ್ಣ ಯಶೋದೆಯ ಆರೈಕೆಯಲ್ಲಿ ಬೆಳೆದ. ಅವನು ಲೀಲೆಗಳು ಅಪಾರ. ತುಂಟ ಕೃಷ್ಣ. ಕಂಸ ಕೃಷ್ಣನನ್ನು ಕೊಲ್ಲಲು ಪುನೀತ, ತೃಣಾವರ್ತ, ಶಕಾಟಾಸುರ ಮೊದಲಾದ ರಾಕ್ಷಸರನ್ನೆಲ್ಲ ಕಳಿಸ್ದ. ಎಲ್ಲರನ್ನೂ ಕೃಷ್ಣ ಸಂಹರಿಸ್ದ.
ಮತ್ತು ಬಲರಾಮ ಕೃಷ್ಣನ ಅಣ್ಣ, ವಸುದೇವನ ಇನ್ನೊಬ್ಬ ಹೆಂಡತಿಯ ರೋಹಿಣಿಯ ಮಗ. ಕೃಷ್ಣ ಬಲರಾಮರು ಒಟ್ಟಿಗೆ ಬೆಳೆದಾರೆ. ಕೃಷ್ಣ ದೊಡ್ಡವನಾದ. ಮಥುರೆಯಲ್ಲಿ ಕಂಸನಿಗೆ ಕಳವಳ ಹೆಚ್ಚಾಗೇ ಹೋಯಿತು. ಆ ಕೃಷ್ಣ ದೊಡ್ಡವನಾದ, ಮತ್ತಿನ್ನೇನಪ್ಪ ಇವನು ನನ್ನನ್ನು ಬಂದು ವಧೆ ಮಾಡ್ಬೋದಲ್ಲ ಅಂತ ಕಂಸನಿಗೆ ಬಹಳ ಕೊರಗ್ತಾ ಇರ್ತಾನೆ. ಇವನನ್ನು ಹೇಗಾದರೂ ಮಾಡಿ ಕೊಲ್ಲಿಸಬೇಕಲ್ಲ ಅಂತ ಕಂಸ ತುಂಬ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕೃಷ್ಣ ಬಲರಾಮರನ್ನು ಕರೆತರಲು ಅಕ್ರೂರ ಎಂಬುವನ್ನ ಗೋಕುಲಕ್ಕೆ ಕಳಿಸ್ತಾನೆ ಕಂಸ. ಕೃಷ್ಣನ ಹಿತ ಬಯಸುವನಾಗಿರ್ತಾನೆ ಅವನು ಅಕ್ರೂರ. ಕಂಸನ ಉದ್ದೇಶವನ್ನು ಕೃಷ್ಣನಿಗೆ ತಿಳಿಸ್ತ. ಅಕ್ರೂರನೊಂದಿಗೆ ಕೃಷ್ಣ, ಬಲರಾಮ ಮತ್ತು ನಂದರ ಮತ್ತಿತರ ಗೋಪಾಲಕರು ಜೊತೆಗೆ ಬರ್ತಾರೆ ಮಥುರೆಗೆ. ಮಥುರೆಯ ಅರಮನೆಯ ಕಡೆ ಬರ್ತಿದ್ದಂಗೆ ಕಂಸ ಕೃಷ್ಣನನ್ನು ಕೊಲ್ಲಲೆಂದು ಕುಮಾಲಯ ಪೀಡ ಆನೆ ಕುವಾಲಯ ಪೀಡ ಎಂಬ ಆನೆಯನ್ನು ಕಳಿಸ್ತಾನೆ. ಆನೆ ಸೊಂಡಲನ್ನು ಕತ್ತರಿಸಿ ಕೃಷ್ಣ ಅದನ್ನು ಸಾಯಿಸ್ಬಿಡ್ತಾನೆ. ಕಂಸನ ರಾಜ್ಯಸಭೆಯಲ್ಲಿ ತುಂಬ ಶಕ್ತಿವಂತರ ಇರುವಂಥ ಮಲ್ಲರು ಇರ್ತಾರೆ. ಅವರೆಲ್ಲ ಕೃಷ್ಣ ಬಲರಾಮರನ್ನು ಹೊಡೆದು ಸಾಯಿಸಲು ಮುಂದಾಗ್ತಾರೆ. ಬಟ್ ಕೃಷ್ಣ ಬಲರಾಮರೆಲ್ಲ ಅವರನ್ನೆಲ್ಲ ಒಂದೊಂದು ಏಟಿಗೆ ಎಲ್ಲ ಹೊಡೆದು ಸಾಯಿಸ್ತಾರೆ. ಕಂಸನಿಗೆ ತಾನಿನ್ನೂ ಉಳಿಯೋದಿಲ್ಲ ಅಂತ ಅನಿಸುತ್ತೆ. ಕೃಷ್ಣ ಕಂಸನ ಮೇಲೆ ಹಾರ್ಬಿಡ್ತಾನೆ ಒಂದೇ ಸಲ, ಹಿಡಿದು ನೆಲಕ್ಕೆ ಬಿಸಾಡ್ತಾನೆ ಕಂಸನ ಕೃಷ್ಣ. ಕಂಸನು ವೀರನೇ. ಕೃಷ್ಣನ ಹತ್ರ ಹೋರಾಡಲು ಎದ್ದು ನಿಂತ್ಕೊತಾನೆ. ತಕ್ಷಣ ಕೃಷ್ಣ ಅವನ ಮೇಲೆ ಹಾರಿ ಅವನ ಎದೆ ಮೇಲೆ ಕುತ್ಕೊಂಡು ಅವನ ಎದೆಗೆ ಕುಕ್ಕಿ ಕುಕ್ಕಿ ಕೃಷ್ಣ ಕಂಸನನ್ನು ವಧೆ ಮಾಡ್ತಾನೆ. ಎಲ್ಲರೂ ಕೃಷ್ಣನಿಗೆ ಜಯವಾಗಲಿ ಜಯವಾಗಲಿ ಅಂತ ಘೋಷಿಸ್ತಿರ್ತಾರೆ. ಹೀಗೆ ದೇವಕಿಯ ಎಂಟನೇ ಮಗ ಶ್ರೀಕೃಷ್ಣ ಮಹಾವಿಷ್ಣುವಿನ ಅವತಾರ ಕಂಸನನ್ನು ವಧೆ ಮಾಡಿದ್ದು. ಕೃಷ್ಣ ಬಲರಾಮರ ಶೌರ್ಯ ಪರಾಕ್ರಮವನ್ನು ಕಂಡು ಜನರೆಲ್ಲ ಕೊಂಡಾಡ್ತಾರೆ. ಕಂಸನ ವಧೆ ಆಯಿತು. ಕೃಷ್ಣ ಸೆರೆಯಲ್ಲಿದ್ದ ಉಗ್ರಸೇನನ್ನು ಕರೆತಂದು ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಮಥುರಾ ನಗರವನ್ನು ಮಥುರಾ ನಗರದಲ್ಲಿರೋ ಜನರಿಗೆಲ್ಲ ಇದರಿಂದ ತುಂಬ ಸಂತೋಷವಾಗುತ್ತೆ. ಯಾಕಂದರೆ ಕಂಸ ಅಷ್ಟು ದುಷ್ಟ ಇರ್ತಾನೆ, ತುಂಬ ಕಿರುಕುಳ ಕೊಡ್ತಾ ಇರ್ತಾನೆ.